Hi hello welcome back to my YouTube channel. ಹೇಗಿದ್ರೆ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ವೀಡಿಯೋಸ್ನ ತುಂಬಾ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ನನಗಂತೂ ಸಖತ್ ಕೆಲಸ ಆಗಿಬಿಟ್ಟಿದೆ. ಸೊ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೋತೀನಿ. ಹಾಗೆ ಬನ್ನಿ ಇಲ್ಲಿ ನೋಡೋಣ ನೆಕ್ಸ್ಟ್ ಏನೇನೆಲ್ಲ ಮಾಡಿದೆ ಅಂತೇಳಿ. ನಾನು ನೆಕ್ಸ್ಟ್ ಬಂದಿದ್ದು ಬಂಜಾರ ಫ್ಯಾನ್ಸಿ ಸ್ಟೋರ್ ಅಂತೇಳಿ. ಆ್ಯಕ್ಚುಲಿ ಖುಷಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ಏನು ಕಾಸ್ಟ್ಯೂಮ್ಸ್ ಎಲ್ಲ ಹಾಕಬೇಕು ಅವಳಿಗೆ ಅಂತೇಳಿ ಯೋಚನೆ ಮಾಡಿ ಮಾಡಿ ನನಗಂತೂ ನೆಕ್ಸ್ಟ್ ನನಗೆ ಐಡಿಯಾ ಬಂದಿದ್ದೆ ಈ ಬಂಜಾರ ಡ್ರೆಸ್ ಹಾಕೋಣ ಅಂತೇಳ್ಬಿಟ್ಟು ನೋಡಿ. ಹಾಗೆ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲೂ ಕೂಡ ನಮಗೆ ಈ ಥರ ಎಲ್ಲ ಅವೈಲಬಲ್ ಇದೆ, ಸಿಗುತ್ತೆ ಆಲ್ಮೋಸ್ಟ್, ಸ್ವಲ್ಪ ಹುಡುಕಬೇಕು ಅಷ್ಟೇ. ಸೊ ನಾನೇನು ಮಾಡಿದೆ, ಅದನ್ನೇ ಹಾಕ್ಬಿಡೋಣ ಬಂಜಾರ ಡ್ರೆಸ್ ಅಂತೇಳ್ಬಿಟ್ಟು ಶಾಪ್ಗೆ ಬಂದೆ. ಬ್ರದರ್ನ ಎಲ್ಲ ವಿಚಾರ ಮಾಡಿದೆ ಯಾವ ಥರ ಏನು ಅಂತೇಳಿ. ಆಲ್ಮೋಸ್ಟ್ ನಿಮಗೆ ಎಲ್ಲ ಈ ಥರ ಬಂಜಾರ ಡ್ರೆಸ್ ಎಲ್ಲೂ ಕಡಿಮೆ, ನಮ್ಮೂರಲ್ಲಿ ಎಲ್ಲ ಥರನೂ ಸಿಗುತ್ತೆ ನೋಡಿ. ಹಾಗೆ ನಾನು ನೋಡಿದೆ, ಸೈಜೆಲ್ಲ ನೋಡಿಬಿಟ್ಟು ನಾ ಯಾವುದು ಇಷ್ಟ ಆಗುತ್ತೆ, ಯಾವ ಕಲರ್ ಚೆನ್ನಾಗಾಗುತ್ತೆ, ಅವಳಿಗೆ ಸೂಟ್ ಆಗುತ್ತೆ ಅಂತೇಳಿ. ನನಗೆ ಇಷ್ಟ ಆಗಿದ್ದು ಈ ಬ್ಲ್ಯಾಕ್ ಕಲರ್ದು ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಅದಕ್ಕೆ ತಕ್ಕಂಗೆ ಕೂಡ ಬ್ಯಾಂಗಲ್ಸು ಎಲ್ಲ ಕೊಡ್ತಾರೆ ಅವರೇ, ಅವ್ರ ಹತ್ರನೇ ಇರುತ್ತೆ. ನಾನು ಇಲ್ಲಿ ಎಕ್ಸ್ಟ್ರಾ ನನಗೆ ದುಪ್ಪಟ್ಟ ಬೇಕು ಅಂತೇಳಿ ಹೇಳಿ ಮಾಡಿಸ್ಕೊಂಡಿರೋದು. ಸೊ ನೋಡಿ, ಇವ್ರು ಮಾತ್ರ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ನನಗೆ. ಬಟ್ ಇದಕ್ಕೆ ಮಾತ್ರ ಸಖತ್ ಚಾರ್ಜ್ ಮಾಡಿದ್ದಾರೆ. ಆ ಡ್ರೆಸ್ ನಾನೆಲ್ಲ ತಗೊಂಡು ಬರೋಷ್ಟೊತ್ತಿಗೆ ತುಂಬಾ ಕಾಸ್ಟ್ಲಿನೇ ಅನ್ನಿಸ್ತು. ಬಟ್ ಯಾಕಂದರೆ ನಂಗೆ ಬೇಕೇ ಬೇಕು ನೋಡಿ, ಸೊ ತಗೊಳ್ಳೇಬೇಕಾಯಿತು.
ಎಷ್ಟಾದರೂ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ತೊಗೊಳ್ಳೇಬೇಕು ಅನ್ನೋದಿತ್ತು, ತಗೊಂಡೆ.
ಸೊ ಫೈನಲಿ ತಗೊಂಡೆ. ಬ್ಯಾಂಗಲ್ಸು ಮತ್ತು ಮೂಗು ಹಾಕೋ ನತ್ತು ಎಲ್ಲನೂ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ವರ್ತಿಲ್ಲ, ಬಟ್ ನನಗೆ ಬೇಕಿತ್ತಲ್ವ, ಬೇಕಿತ್ತಂದರೆ ತಗೊಳ್ಳೇಬೇಕು. ಹಾಗೆ ನಾನು ಡ್ರೆಸ್ಸೆಲ್ಲ ತಗೊಂಡು ಖುಷಿಗೆ ಮತ್ತು ಪುಟ್ಟಗೆ ಹಣ್ಣು ಏನಾದರೂ ತೊಗೋಬೇಕಿತ್ತು. ಸೊ ನಾನೆಲ್ಲ ಹಣ್ಣು ತೊಗೊಂಡೆ, ಯಾಕೆಂದರೆ ನಾನು ಈ ಅಣ್ಣನ ಹತ್ರನೇ ಯಾವಾಗಲೂ ತಗೊಳ್ಳೋದು, ಸ್ವಲ್ಪ ಫ್ರೆಶ್ ಕೊಡ್ತಾರೆ, ನಂಗೆ ಚೆನ್ನಾಗೇ ಇರುತ್ತೆ. ಹಾಗೆ ನಾನು ಮನೆಗೆ ಮೈಕ್ರೋ ಓವೆನ್ ತೊಗೊಂಡು ಬಂದೆ ನೋಡಿ. ಜನನಿ ಎಲೆಕ್ಟ್ರಿಷಿಯನ್ ಶಾಪ್ ಏನಿದೆ ಅಲ್ವಾ, ಅಲ್ಲೇ ತೊಗೊಂಡು ಬಂದೆ. ಹಾಗೆ ನೆಕ್ಸ್ಟ್ ಡೇ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ದಯವಿಟ್ಟು ಯಾರು ಬೇಜಾರಾಗಬೇಡಿ ನೋಡಿ. ನನಗೆ ತುಂಬಾ ಕೆಲಸ ಆಗಿಬಿಟ್ಟಿದೆ ಫ್ರೆಂಡ್ಸ್, ಈ ಮದುವೆ ಸೀಸನ್ ಬೇರೆ, ಮನೇಲಿ ಕೆಲಸ, ಮಕ್ಕಳದು ತುಂಬ ಅಂದರೆ ತುಂಬ ಆಗಿಬಿಟ್ಟಿದೆ. ನಮ್ಮ ಬೇಬಿ ಸಾರಿ ನಮ್ಮ ವೃಂದನೂ ಚೆನ್ನಾಗೇ ಮಾಡಿದ್ಲು ಫ್ರೆಂಡ್ಸ್, ಎಲ್ಲ ಚೆನ್ನಾಗೇ ಚೆನ್ನಾಗೇ ಇತ್ತು. ಮಕ್ಕಳು ತುಂಬ ಚೆಂದ ಕಾಣ್ತಾಯಿದ್ರು ಅವತ್ತಾದರೆ. ಖುಷಿ ನೋಡಿ ಇಲ್ಲಿ ಪೇಪರ್ದು ಎಲ್ಲ ಮಾಡಿದ್ದಾರೆ. ಓ ಶಿವ ಅಂತೂ ಅಳ್ತಾ ಇದ್ದ ನೋಡಿ. ಮಕ್ಕಳು ಎಷ್ಟು ಚೆಂದ ಕಾಣ್ತಾಯಿದ್ರು ಗೊತ್ತಾ ಅಲ್ಲಿ. ನನಗಂತೂ ಸಖತ್ ಸಖತ್ ಇಷ್ಟ ಆಯಿತು. ನೋಡಿ ನಮ್ಮ ಬೇಬಿ, ನಮ್ಮ ಸಿಸ್ಟರ್ ಮಗಳು, ನಮ್ಮ ಬ್ರೋ ಇನ್ಲ ಮಗಳು ಏನಿದ್ದಾಳಲ್ಲ, ಟಾಟಾಯ್ಸ್ದು ಮಾಡಿದರು ಆಮೇದು. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಅವಳಿಗೆ ಪುಟ್ಟಿನೇ ಸ್ವಲ್ಪ ದೊಡ್ಡದಾಯಿತು, ಅವಳು ಇರೋದೇ ತೆಳ್ಳಗಿದ್ದಾಳೆ, ಅದರಲ್ಲೂ ಅದಷ್ಟೊಂದಂದರೆ ಒಜ್ಜೆ ಆಗಿಬಿಟ್ಟಿತ್ತು ಪಾಪ. ಆದರೂ ಅವಳು ಹಾಗೆ ಮಾಡಿದ್ಲು ನೋಡಿ, ಎದ್ದೇ ಬಂದುಬಿಟ್ಲು.
ಅಲ್ಲಿ ಒಂಥರ ನೋಡೋಕ್ಕೆ ಚೆಂದ ಚೆಂದ ಅನ್ನಿಸ್ತಾಯಿದ್ರು. ವೆಜಿಟೇಬಲ್ಸ್ ಆಗಿರ್ಬೋದು, ಮತ್ತು ಏನು ಹೇಳ್ತಾರೆ ಇನ್ನೂ ವೆರೈಟಿ ವೆರೈಟಿನೇ ತರಕಾರಿ ಮಾರೋರಾಗಿರ್ಬೋದು, ನಮ್ಮ ಪಾಪಂದು ಬಂಜಾರ ಡ್ರೆಸ್ ಆಗಿರ್ಬೋದು, ನಮ್ಮ ಕು ಯಾರ್ದು ಬೇಬಿದು ಟಾಟಾಯ್ಸ್ದಾಗಿರ್ಬೋದು. ಇಲ್ಲಿ ನೋಡಿ ಕಾಡು ಮನುಷ್ಯ ಅಂಥರ ಏನೋ ಇದೆ, ಅಷ್ಟು ನಂಗೆ ಗೊತ್ತಾಗಲಿಲ್ಲ. ಇದು ಚೆಂದ ಮಾಡ್ತು, ಚೆಂದ ಮಾತಾಡ್ತು ಪಾಪ ಮಾತ್ರ. ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಫ್ರೆಂಡ್ಸ್ ನಾವೆಲ್ಲ. ಹಾಗೆ ನೋಡಿ ನಮ್ಮ ಖುಷಿನೂ ಬಂದಳು, ಏನು ಮಾತಾಡಲೇ ಇಲ್ಲ, ಸುಮ್ಮನೆ ನಿಂತ್ಕೊಂಡು ಬಿಟ್ಲು ಅಲ್ಲಿ ಬಂದು. ಆದರೆ ನಮ್ಮ ಖುಷಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡ್ರೆಸ್ ಮಾತ್ರ, ಸಖತ್ ಇಷ್ಟ ಆಯಿತು. ಇವ್ರು ಮೇಡಮ್ ಅವ್ರು ಹೇಳ್ಕೊಡ್ತಾಯಿದ್ರು ಅವರು ಹೇಳು ಅಂತೇಳಿ, ಬಟ್ ಅವಳು ಏನು ಹೇಳಲಿಲ್ಲ, ಅವಳನ್ನ ಮಾತ್ರ ಇಂಟ್ರೊಡ್ಯೂಸ್ ಮಾಡಿಕೊಂಡ್ಲು ಅಷ್ಟೇ. ಆಗಲಿ ಪರವಾಗಿಲ್ಲ, ಮಕ್ಕಳು ಅಷ್ಟು ಮಾಡೋದೇ ದೊಡ್ಡ. ಏನು ಮಾಡ್ತೀರಾ, ಮಕ್ಕಳು ಅಲ್ವಾ ನಾವು, ಆದ್ರೆ ನಾವೇ ಹೆದರ್ತೀವಿ ಅಂತೆ, ಇನ್ನು ಮಕ್ಕಳು ಹೆದ್ರದೇನು ದೊಡ್ಡದು. ಆದರೂ ಕೆಲವು ಮಕ್ಕಳೆಲ್ಲ ತುಂಬಾ ಚೆನ್ನಾಗೇ ಮಾತಾಡಿದ್ರು. ನಮ್ಮ ವಿಶಾಂಕ್ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡ್ದ, ಇಂಟ್ರೊಡ್ಯೂಸ್ ಮಾಡಿಕೊಂಡ ಅವನ ಬಗ್ಗೆ. ನೋಡಿ ಅವನಿಗೂ ಶಿವನ ವೇಷನೇ ಹಾಕಿದ್ವಿ. ಮಕ್ಕಳು ಫ್ರೆಂಡ್ಸನ್ನ ನೋಡೋಕ್ಕಾಗಲ್ಲ ಅವ್ರನ್ನ. ಹಾಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ನಂದು ನೆಕ್ಸ್ಟ್ ಡೇ ಮೇಕಪ್ ಇತ್ತು. ಸೊ ಹಾಗಾಗಿ ನನ್ನ ಮನೆಗೆಲ್ಲ ಬಂದು ನನ್ನ ಮೇಕಪ್ ಕಿಟ್ ಏನಿದೆಯಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನಂಗೆ ಅದೇ ಟೈಮ್ ಆಗಿಬಿಡುತ್ತೆ. ನೆಕ್ಸ್ಟ್ ಡೇ ನನ್ನ ಮೇಕಪ್ ಎಲ್ಲ ಇತ್ತು. ಆ್ಯಕ್ಚುಲಿ ಹೊಸಪೇಟೆಯಲ್ಲಿ ಇದ್ದಿದ್ದು ಮೇಕಪ್ ನಂದು. ನಾನು ಹೇರ್ ಸ್ಪ್ರೇ ಹೊಸದು ತರಿಸ್ಕೊಂಡಿದ್ದೆ, ಚೆನ್ನಾಗೇ ಇತ್ತು, ನೋವಾ ಗೋಲ್ಡ್ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಹೇರ್ಗೆ, ಏನು ಹೇರ್ ಕೂಡ ಏನೂ ಡ್ಯಾಮೇಜ್ ಆಗೋಲ್ಲ. ಸ್ಟ್ರೈಟ್ನಿಂಗ್ ಕ್ರಿಂಪಿಂಗ್ ಮಾಡೋಕ್ಕೆ ಮಾತ್ರ ಚೆನ್ನಾಗಿ ಅನ್ನಿಸ್ತು ನನಗದು, ತುಂಬ ನೀಡಿತ್ತು. ಸೊ ಹಂಗಾಗಿ ತರಿಸ್ಕೊಂಡೆ. ನನಗೆ ಇಟ್ಕೊಳ್ಳೋಕ್ಕೆ ಒಂದು one and half hour two hour ಬೇಕು, ಮತ್ತು ಬಂದಮೇಲೆ ಎಲ್ಲ ತೆಗಿಯೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ತುಂಬಾ ಕೆಲಸ ಇರುತ್ತೆ ಫ್ರೆಂಡ್ಸ್ ಇದು ಮಾತ್ರ. ನಾನು ಇವನ್ನೆಲ್ಲ ಇಟ್ಟು ನೋಡಿ ನೋಡಿ ಒಂದು ಇಲ್ಲದೇ ಇದ್ರೂ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅಲ್ಲಿ ಬೇರೆಯವ್ರನ್ನ ಯಾರನ್ನೂ ಕೇಳೋಕ್ಕಾಗಲ್ಲ, ನಮಗೆ ಬೇಕಾಗಿರೋದು ಅವ್ರ ಹತ್ರ ಇರಲ್ಲ ಮೇನ್ ಹೇಳಬೇಕಂದ್ರೆ. ಸೊ ಹಂಗಾಗಿ ಎಲ್ಲ ನಿಧಾನಕ್ಕೆ ನೋಡಿಕೊಂಡು ನಾನು ಒನ್ ಡೇ ಬಿಫೋರೇ ನಾನೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಯಾಕೆ ನನಗೆ ಅಲ್ಲಿಂದ ಮತ್ತೆ ಬಂದು ತಗೊಂಡು ಹೋಗುವ ಅಂತ ಟೈಮ್ ಇರಲ್ಲ, ಅನ್ ಆ ಕೆಲಸ ಮಾಡೋಕ್ಕೂ ಆಗಲ್ಲ ನನಗೆ. ಇನ್ನೊಂದು ಹೇಳಬೇಕಂದ್ರೆ ನಾನು ಜ್ಯುವೆಲರೀಸ್ನ ತೊಗೊಂಡು ಬಂದಿದ್ದೆ ಹೊಸ್ದಾಗೆಲ್ಲ. ನಾನು ನಿಮಗೆ ಆ ಜ್ಯುವೆಲರೀಸ್ ವೀಡಿಯೋನ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಮನೆಗೆ ಹೋಗೋರು ಬರೋರು, ನನ್ನ ಬ್ರೈಡ್ಸ್ದು ನನ್ನ ಮೇಕಪ್ ಕೆಲಸ ಆಗಿರ್ಬೋದು, ಮತ್ತು ಮನೆ ಕೆಲಸ ಆಗಿರ್ಬೋದು, ಮಕ್ಕಳು ನೋಡ್ಕೊಳೋದಾಗಿರ್ಬೋದು, ಅದರಲ್ಲೇ ಬೇರೆ ನನಗೆ ಹುಷಾರಿಲ್ಲದೆ ಇರೋದಾಗಿರ್ಬೋದು. ಇನ್ನೂ ಹಿಂಸೆ ಆಗಿದ್ದಂದ್ರೆ ನಂಗೆ ಹುಷಾರಿಲ್ಲದೆ ಇರೋದೇ ನೋಡಿರಿ. ನನಗಂತೂ ಸಖತ್ ಅಂದರೆ ಸಖತ್ ಬೇಜಾರಾಗಿತ್ತು. ನಾನು ಇನ್ನೊಂದು ಹೇಳ ಫ್ರೆಂಡ್ಸ್, ನಮ್ಮ ಮನೇಲಿ ಮಾಡೋರು ಯಾರೂ ಇಲ್ಲ, ನಮ್ಗೆ ಆರಾಮಿಲ್ಲ ಅಂದರೆ ನಾವೇ ಮಾಡ್ಕೊಂಡು ತಿನ್ನಬೇಕು. ಆದರೂ ಪರವಾಗಿಲ್ಲ, ನಮ್ಮ ಮನೆಯವರು ನಮ್ಮ ತಮ್ಮ ತುಂಬಾ ಹೆಲ್ಪ್ ಮಾಡ್ತಾರೆ. ನನ್ನ ಮಗ ಆಗಿರ್ಬೋದು, ಪಾಪ ಹೊರ್ಗಡೆ ಕೆಲಸ ಎಲ್ಲ ಅವನದೇ. ಈಗ ನಾನು ಚಳಿ ಅಂದ್ಬಿಟ್ಟು ತುಂಬ ಬೆನ್ನು ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಬೇಗ ಎದ್ದೇಳೋದೇ ಇಲ್ಲ. ಈಗ ಎಕ್ಸಸೈಸ್ ಕೂಡ ಮಾಡಿಲ್ಲ ನೋಡಿ ಫ್ರೆಂಡ್ಸ್ ನಾನಾದರೆ. ಸೊ ಹಂಗಾಗಿ ನಾನು ಬಿಟ್ಟೇ ಬಿಟ್ಟಿದ್ದೀನಿ. ಹಾಗೆ ಜ್ಯುವೆಲರೀಸ್ ಕೂಡ ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನನ್ನ ಬ್ರೈಡ್ಸ್ಗೆಲ್ಲ ಸಖತ್ ಸಖತ್ತಾಗೆ ತಂದಿದ್ದೀನಿ ಈ ಸಲ ಮಾತ್ರ.
ತುಂಬ ಜನನೇ ತಗೊಂಡು ಹೋಗ್ತಾ ಇದ್ದಾರೆ ಆಲ್ರೆಡಿ. ಹೇಳಬಾರ್ದು, ಪ್ರೀ ವೆಡ್ಡಿಂಗ್ ಶೂಟ್ ಡ್ರೆಸ್ ಆಗಿರ್ಬೋದು, ಜ್ಯುವೆಲ್ಲರೀಸ್ ಆಗಿರ್ಬೋದು, ನನ್ನ ಹತ್ರನೂ ತುಂಬಾ ಇದ್ದಾವೆ ಫ್ರೆಂಡ್ಸ್. ಆದರೆ ನಾನಿನ್ನೂ ಪ್ರೀ ವೆಡ್ಡಿಂಗ್ ಶೂಟ್ ಡ್ರೆಸ್ ಎಲ್ಲ ನಿಮಗೆ ತೋರಿಸಿಲ್ಲ. ಜ್ಯುವೆಲರೀಸ್ ಒಂದು ಸೆವೆನ್ ಏಯ್ಟ್ ಐಟಮ್ಸ್ ತಗೊಂಡು ತಗೊಂಡು ಬಂದಿದ್ದೀನಿ. ಈ ಥರ ವೆರೈಟಿ ವೆರೈಟಿ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಬ್ರೈಡ್ಸ್ಗೆ. ಸಖತ್ ಸಖತ್ತಾಗೇ ಇತ್ತು ನೋಡಿ. ಲಾಸ್ಟ್ ಟೈಮ್ ನಮ್ಮ ಹನಿ ಬ್ರೋ ಅವ್ರಿಗೆ ಅವ್ರ ವೈಫ್ಗೆಲ್ಲ ಹಾಕಿದ್ವಲ್ಲ, ಅದು ಇದು ನಾನು ಹೇಳಿದ್ನಲ್ಲ ನಿಮ್ಗೆ ಯಾವುದೂ ತೋರಿಸಿಲ್ಲ. ಆದರೆ ಚೆನ್ನಾಗೇ ಇದ್ದಾವೆ, ತುಂಬ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ನನಗಂತೂ ಇಷ್ಟ, ಸಖತ್ ಇಷ್ಟ ಆಯಿತು. ಬಟ್ ನಾನಂತೂ ಒಂದು ಹಾಕಿಲ್ಲ ನೋಡಿ, ಯಾವ್ದು ಯಾವುದು ಹಾಕಿಲ್ಲ. ಸಿಂಪಲಾಗಿ ಒಂದು ಕಿವೀಲಿ ರಿಂಗ್ ಹಾಕ್ಕೊಂಡು ನನ್ನ ಸರ ಏನೋ ನಾನೇನೋ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ಆದರೂ ಹಾಕಬೇಕು ಎಲ್ಲ. ನಮ್ಮ ರಾಣಿಗೂ ಹೇಳಿದ್ದೀನಿ ನೆಕ್ಸ್ಟು ಬಂದು ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡೋಗಿ ಅಂತಂದು. ಆದರೂ ಅವ್ರು ಇನ್ನೂ ಮನಸ್ಸು ಮಾಡ್ತಾಯಿಲ್ಲ. ನೋಡಬೇಕು ಇನ್ನು ಮುಂದೆ ಎಲ್ಲ ಏನೇನಾಗುತ್ತೆ ಅಂಥೇಳಿ. ಹಾಗೆ ನಾನಿಲ್ಲಿ ನೆಕ್ಸ್ಟ್ ನನ್ನ ಬ್ರೈಡ್ಸ್ಗೆಲ್ಲ ಬ ಏನು ಬ ಜ್ಯುವೆಲರೀಸ್ ಎಲ್ಲ ಬೇಕಿತ್ತು ಅಲ್ವಾ, ಸೊ ಹಾಗಾಗಿ ಎಲ್ಲನೂ ಇಟ್ಕೋತಿದ್ದೀನಿ. ಹಾಗೆ ಇಟ್ಕೊಂಡೆ. ಒಂದು ಕೆಲಸ ಅಲ್ವಲ್ಲ ಫ್ರೆಂಡ್ಸ್, ಅರ್ಧ ಇಲ್ಲಿ ನೋಡೋದು, ಅರ್ಧ ಮನೇಲಿ ನೋಡೋದು, ಅರ್ಧ ಪಾರ್ಲರಲ್ಲಿ ನೋಡೋದು, ಮತ್ತು ಸ್ಕೂಲ್ಗೆ ಹೋಗಿ ಮಕ್ಕಳ ಕರ್ಕೊಂಬರೋದು ಅಂತ ಎಲ್ಲ ಮುಗಿಸ್ಬಿಟ್ಟು ಹಾಗೆ ನಾವಿಲ್ಲಿ ಏನೋ ಒಂದು ಸ್ವೀಟ್ ಮಾಡ್ತಾಯಿದ್ದೀವಿ ನೋಡಿ. ಏನಂತ ನೀವು ಹೇಳಿ ಗೊತ್ತಾಗ್ಬೋದು ಅಂದ್ಕೊಂಡಿದ್ದೀನಿ. ಹೌದು, ನಮ್ಮ ಅತ್ತೆ ಮಗಳಿಗೆ ಏನಿದ್ದಾಳಲ್ಲ ಅನುಪಮ ಅಂತೇಳಿ, ಅವಳಿಗೆ ಈಗ ಏಯ್ಟ್ ಮಂತ್ಸ್ ಪ್ರೆಗ್ನೆಂಟ್ ಅವಳು. ಸೊ ಲಾಸ್ಟ್ ಟೈಮೆಲ್ಲ ನಮ್ಮ ಮಾವರು ತೀರ್ಕೊಂಡ್ರು, ಈಗ ಒಂದು ತ್ರೀ ಮಂತ್ಸ್ ಬೇಕು. ಸೊ ಅದನ್ನೆಲ್ಲ ನಾನು ವೀಡಿಯೋ ಮಾಡಲ್ಲ, ಸಾರಿ ಹೇಳಿದೆ ಅಷ್ಟೇ, ಬೇಜಾರಾಯಿತು. ಇಲ್ಲಿಗೆ ಬಂದಮೇಲೆ, ನಮ್ಮ ಹೊಸ ಮನೆಗೆ ಬಂದಮೇಲೆ ತೀರ್ಕೊಂಡಿದ್ರು. ಇನ್ನೊಂದು ಹೇಳಬೇಕಂದ್ರೆ ಅಷ್ಟಕ್ಕೂ ಮುಂಚೆನೇ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಅದೆಲ್ಲ ಮಾಮಾರು ತೀರ್ಕೊಂಡಿರೋದಕ್ಕೆ ಅದೆಲ್ಲ ಇನ್ನು ಹಿಂಗೆ ಹಿಂದಕ್ಕೆ ಹಾಕ್ಕೊತ ಬಂತು. ಸೊ ಫೈನಲಿ ಎಲ್ಲರೂ ಇವರು ರೆಡಿ ಆದರು, ಹೋಗಬೇಕು, ಮಾ ಹೋಗಿ ಎಲ್ಲ ಮಾಡ್ಕೊಂಡು ಬಂದುಬಿಡೋಣ ಅಂಥೇಳಿ. ಸೊ ಅದಕ್ಕೆ ಸ್ವೀಟ್ ಎಲ್ಲ ಮಾಡಬೇಕಿತ್ತಲ್ವ. ಇದು ಬಂದುಬಿಟ್ಟು ಬಾದಾಮ್ ಪೂರಿ ಅಂತೇಳಿ. ಇದು ಹತ್ತು ಇದ್ರ ಹಿಟ್ಟು ಎಲ್ಲ ಅತ್ತೆ ಆಗಲೇ ನೆನೆ ಇಟ್ಬಿಟ್ಟಿದ್ರು ಅಮ್ಮ. ಸೊ ಹಂಗಾಗಿ ನಾನು ಯಾವುದು ಅದು ವೀಡಿಯೋ ಎಲ್ಲ ಮಾಡಿಲ್ಲ. ಈಗ ತುಂಬಾ ಲೇಟಾಗಿ ಲೇಟಾಗಿ ಆಗ್ತಾಯಿದೆ ಇವೆಲ್ಲ. ಮನೇಲಿ ಕೆಲಸ ಬೇರೆ, ಈಗ ಅದನ್ನೆಲ್ಲ ಮಾಡೋಕ್ಕೂ ಆಗಲಿಲ್ಲ ನನ್ನಿಂದ. ಸೊ ಫೈನಲಿ ನಾವೆಲ್ಲ ಸ್ವೀಟ್ ಮುಗಿಸ್ಬಿಟ್ಟು ಹಾಗೆ ಚಪಾತಿನೂ ಮಾಡಿ ಇಟ್ಕೊಂಡ್ವಿ ರಾತ್ರಿ ಎಲ್ಲ. ಯಾಕಂದರೆ ಬೆಳಿಗ್ಗೆ ಎದ್ದು ಆಗಲ್ವಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗ್ತಾರೆ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಮತ್ತು ಇನ್ನೂ ತುಂಬ ರೊಟ್ಟಿ, ಕಾಳು ಪಲ್ಯ, ರೊಟ್ಟಿ ಹೊರಗಡೆ ಮಾಡಿಸಿರೋದು ಖಡಕ್ ರೊಟ್ಟಿ, ಅದಕ್ಕೆ ಚಪಾತಿ ಮಾಡ್ಕೊಳ್ಳೋಣ, ಪುಂಡ್ ಪುಂಡಿ ಸೊಪ್ಪಿನ ಪಲ್ಯ ಮತ್ತು ಎಣ್ಬದನೆಕಾಯಿ ಪಲ್ಯ, ಕಾಳು, ಮೊಸರನ್ನ ಎಲ್ಲನೂ ತುಂಬಾ ವೆರೈಟಿ ವೆರೈಟಿ ಐಟಮ್ ಎಲ್ಲ ಇತ್ತು ಅಲ್ವಾ. ಸೊ ಹಂಗಾಗಿ ಕೆಲವೊಂದು ಚಪಾತಿ ಸ್ವೀಟ್ ಮಾತ್ರ ಬೆಳಿಗ್ಗೆ ನೈಟೇ ಮಾಡ್ಕೊಂಡ್ವಿ. ಬೆಳಿಗ್ಗೆ ಮಿಕ್ಕಿದ್ದೆಲ್ಲ ನಾಲ್ಕು ಗಂಟೆ ನಾಲ್ಕುವರೆಗೆಲ್ಲ ಹೋಗಿ ಮಾಡ್ಕೊಂಡ್ರೆ ಆಯಿತು ಅಂತ ಸುಮ್ಮನಾದ್ವಿ.
ಇನ್ನು ನಮ್ಮ ಬಬ್ಬು ಅಂತೂ ಒಂದು ಐದು ನಿಮಿಷನೂ ಸುಮ್ಮನಿರಲ್ಲ ನೋಡಿ. ಇತ್ತೀಚೆಗಂತೂ ತುಂಬಾ ಹಠ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್. ನಮ್ಮ ತಂಗಿಗಂತೂ ಭಯಂಕರ ಸುಸ್ತಾಗ್ಬಿಟ್ಟೈತೆ ಇವನ್ನ ಎತ್ಕೊಳ್ಳೋಕ್ಕೆ, ಯಾವಾಗಲೂ ಪಕ್ಕಕ್ಕೆ ಇರಬೇಕಂತಾನೆ. ಹಾಗೆ ನನಗೂ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು ನೆಕ್ಸ್ಟು. ಇವನ್ನೆಲ್ಲ ಮುಗಿಸ್ಕೊಂಡು ಕೈನೂ ತುಂಬ ನೋವಾಗಿತ್ತು ನನಗೆ. ಹುಷಾರಿಲ್ಲದೆ ಇರೋದೊಂದು, ಇವೆಲ್ಲ ಕೆಲಸ ಒಂದು, ನಮ್ಮನೇಲಿ ಕೆಲಸ, ಅಲ್ಲಿ ಕೆಲಸ, ಹೊರ್ಗಡೆನೂ ಕೆಲಸ, ತಲೆ ಕೆಟ್ಟೋಗಿತ್ತು ನೋಡಿ ನನಗಾದರೆ. ಆಗಲಿ, ನಮ್ಮನೆ ಕೆಲಸ ನಾವೇ ಅಲ್ವಾ ಮಾಡ್ಕೊಳ್ಳೋದು, ಇನ್ಯಾರು ಬಂದು ಮಾಡ್ಕೊಳಲ್ಲ. ಹಾಗೆಯೇ ನೆಕ್ಸ್ಟ್ ಎಲ್ಲ ಅದನ್ನೆಲ್ಲ ಮುಗಿಸಿ ನಾವು ಮತ್ತು ನಾ ಈ ಕಡೆ ಮನೆಗೆ ಬಂದು ಎಲ್ಲ ಅಡುಗೆ ಮಾಡ್ಕೋಬೇಕಲ್ವ ನಾವು ಕೂಡ. ಮತ್ತು ನೈಟ್ ಮನೆಗೆ ಬಂದು ಅಡುಗೆ ಮಾಡಿ ನೋಡಿ ನಮಗಂತೂ ಸುಸ್ತು ಸುಸ್ತು. ಅದರಲ್ಲಿ ಬೇರೆ ಫ್ರೆಂಡ್ಸ್ ಈ ಚಳಿ ಅಲ್ವಾ, ನನಗಂತೂ ಸಿಸರಿನ್ ಆಗಿರೋದು ಬೇರೆ ಸಖತ್ ಬೆನ್ನೋವು, ಒಂಥರ ಇಸ್ಕಾಂತ ಥರ ಎಳಿತಾ ಇರುತ್ತೆ ಬೆಳಿಗ್ಗೆ ನನಗೆ. ಯಾವ ಇಲ್ಲೆಲ್ಲ ಮಾತಾಡ್ತಾ ಇದ್ದಾರೆ, ನಮ್ಮ ಅಕ್ಕ ಆಗಿರ್ಬೋದು, ಎಲ್ಲರಾಗಿರ್ಬೋದು. ಹೊರ್ಗಡೆ ಎಲ್ಲ ನಮ್ಮ ಏರಿಯಾ ಮೆಂಬರ್ದು ಅದು ಮದುವೆ ಇದೆ ಅಂತೇಳಿ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಮನೆ ಹತ್ರ ಕೂಡ. ನಾವು ನಮ್ಮ ದೊಡ್ಡ ಮನೆಯಲ್ಲಿ ಬಂದು ಮಾಡಿದ್ದು. ಸ್ವೀಟ್ಸು, ಚಪಾತಿ ಎಲ್ಲ ದೊಡ್ಡ ಮನೆಯಲ್ಲಿ ಮಾಡಿದ್ವಿ. ತುಂಬ ವೆರೈಟಿ ಎಲ್ಲ ಐಟಮ್ಸ್ ಎಲ್ಲ ಚೆನ್ನಾಗಾಯಿತು. ಬಟ್ ಅವನ್ನೆಲ್ಲ ತೋರ್ಸೋಕ್ಕಾಗಿಲ್ಲ ನಿಮಗೆ. ನೋಡಿ ನಮ್ಮ ಖುಷಿ, ವಿಶಾಂಕ್, ನಮ್ಮ ಮನು ಏನೋ ತಿಂತಾ ಇದ್ದಾಳೆ. ಎಲ್ಲ ನಾ ಈ ಮಕ್ಕಳು ಇದ್ಬಿಟ್ರೆ ಮನೇಲಿ ಏನು ಮಾಡೋಕ್ಕೆ ಬಿಡೋದಿಲ್ಲ, ತಲೆ ತಿಂದರು ಅಂದರೆ ನಾವು ಅದಿಷ್ಟು ಮಾಡೋ ಅಷ್ಟೊತ್ತಿಗೆ ನಮ್ಮ ಬ ನಮ್ಮ ಇಷ್ಟು ಜನ ಮಕ್ಕಳು ಹಿಡಿಯೋದಂದ್ರೆ ಇವನೊಂದೇ ಹಿಡಿಯೋದಂದೆ ನೋಡಿ ನಮ್ಮ ಬಬ್ಬುನ, ಅಷ್ಟು ಕೆಲಸ ಅವನಿಗೆ.
ಹಾಗೆ ಹಾಸ್ಪಿಟ್ಲಿಗೆ ಬಂದ್ವಿ ನಾವು ಮತ್ತೆ, ಯಾಕಂದರೆ ನಂದಿನ್ನೂ ಡ್ರಿಪ್ದು ಬ್ಯಾಲೆನ್ಸ್ ಇತ್ತು. ಬೆಳಗ್ಗೆ ಇಂಜೆಕ್ಷನ್ನು ಮತ್ತು ನೈಟು ಡ್ರಿಪ್ಸು ಬ ತುಂಬಾ ಇತ್ತು. ದಿನ ದಿನ ಫೋರ್ ಫೈವ್ ಡೇಸಿಂದ ಕಂಟಿನ್ಯೂ ಹಿಂಗೆ ಹೋಗ್ತಾ ಇದ್ದೀನಿ ನೋಡಿ. ಆದರೆ ಯಾಕೋ ನನಗೆ ಹುಷಾರಾಗ್ತಿದ್ದೀನಿ ಅಂತ ಅನ್ನಿಸ್ತಿರ್ಲಿಲ್ಲ. ಫಿಫ್ಟಿ ಪರ್ಸೆಂಟ್ ಕಡಿಮೆ ಇತ್ತು, ಬಟ್ ಇನ್ನೂ ಫಿಫ್ಟಿ ಪರ್ಸೆಂಟ್ ಹಾಗೇ ಇತ್ತು. ನೋಡೋಣ ಬೇರೆ ಏನಾದ್ರೂ ಮಾಡೋಣ ಅದಕ್ಕೆ ಅಂತೇಳಿ ಸುಮ್ಮನಾದೆ. ಆದರೂ ಕೈ ನೋವು ಮಾತ್ರ ತುಂಬಾ ಇತ್ತು ಫ್ರೆಂಡ್ಸ್. ನನಗೆ ಬೆಳಿಗ್ಗೆ ಎದ್ದೇಳಕ್ಕಾಗ್ತಿರ್ಲಿಲ್ಲ. ಮಕ್ಕಳ ಬಾಕ್ಸ್ ಬೇರೆ ಎರಡು ದಿನ ಅಲ್ಲಿಗೆ ನನ್ನ ಮಗ ಹೊರಗಡೆ ತಗೊಂಡೋಗಿದ್ದಾನೆ. ಖುಷಿನೂ ಇದ್ದಾಳೆ ಇವಾಗ, ಅವಳು ಚಿಕ್ಕವಳಲ್ಲ. ಹಿಂಸೆ ಅಂದರೆ ಹಿಂಸೆ ಆಗುತ್ತೆ, ಹತ್ತು ಬಿಟ್ಟಿದ್ದೀನಿ ನಾನಾದರೆ ಆ ಕೈ ನೋವಿಗೋಸ್ಕರ. ನನ್ಗೆ ಹುಷಾರಿಲ್ಲದೆ ಇರೋದು, ಮನೇಲಿ ಕೆಲಸ. ಆದರೂ ನಮ್ಮ ಮನೆಯವರು, ನನ್ನ ತಮ್ಮ, ನನ್ನ ಮಗ ಮೂವರು ತುಂಬಾ ಹೆಲ್ಪ್ ಮಾಡಿದರು. ಪಾಪ ಅವರು ಅದ್ರನ್ನು ತುಂಬಾ ಕಷ್ಟಪಟ್ಟರು. ಮತ್ತು ನೆಕ್ಸ್ಟ್ ಮನೆಗೆ ಬಂದು ಎಲ್ಲ ಅಡುಗೆ ಊಟ ಅಂದು ಅದೇ ಟೈಮ್ ಆಗ್ಬಿಡ್ತು ನೋಡಿ. ನೆಕ್ಸ್ಟ್ ಡೇ ಕೂಡ ನಾಲ್ಕೂವರೆ ಹಂಗಾಗಿತ್ತು ನಾವು ಹೋದಾಗ. ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಅದು ಯಾವುದು ವಿಡಿಯೋ ಮಾಡಿಲ್ಲ. ಹಾಗೆ ಅವ್ರಿಗೆ ತಿಂಡಿ ಅಂತೇಳಿ ಉಪ್ಪಿಟ್ಟು ಕೂಡ ಹಾಕಿದೆ ನಾನು, ಯಾಕಂದರೆ ತಿಂಡಿ ತಿನ್ಕೊಂಡೆ ಹೋಗ್ಬಿಡ್ತಾರೆ ಅಂತೇಳಿ. ಅನ್ ಹಾಗೂ ಈಗೂ ಅವ್ರಿಗೆ ಎಂಟೂವರೆ ಒಂಬತ್ತು ಗಂಟೆ ಆಗೇ ಬಿಡ್ತು ನೋಡಿ ಅವ್ರು ಇಲ್ಲಿ ಬಿಡೋ ಅಷ್ಟೊತ್ತಿಗೆ. ಎಲ್ಲರೂ ಟ್ರ್ಯಾಕ್ಸ್ ಮಾಡ್ಕೊಂಡಿದ್ರಲ್ವ, ಎಲ್ಲರೂ ಒಟ್ಟಿಗೆನೆ ಹೋದರು. ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ನಮಗೂ ಇನ್ನು ನೆಕ್ಸ್ಟ್ ನನ್ನ ಕೆಲಸಗಳು ಅವು ಇವು ಎಲ್ಲ ತುಂಬಾ ಇತ್ತು. ಉಪ್ಪಿಟ್ಟು ಮಾತ್ರ ಅದು ಘಮ ಘಮ ಅಂತ ಇತ್ತು. ಉಪ್ಪಿಟ್ಟಿಗೆ ನಮಗೂ ಆಗೋದೇ ಇಲ್ಲ, ಆದರೂ ಸ್ಮೆಲ್ ಘಮ ಘಮ ಅಂತ ಇತ್ತು ನೋಡಿ, ಚೆನ್ನಾಗಾಗಿತ್ತು ಉಪ್ಪಿಟ್ಟು, ಚೆನ್ನಾಗೇ ಇತ್ತು, ಟೇಸ್ಟ್ ಚೆನ್ನಾಗಿ ಹಾಲಾಗಿತ್ತು. ಹಾಗೆಯೇ ಎಲ್ಲನೂ ಪ್ಯಾಕ್ ಮಾಡಿತ್ತಲ್ವಾ, ಹಾಗೆ ಗಾಡಿಯೊಳಗೆ ಕೂಡ ಇಟ್ಕೊಂಡು ಎಲ್ಲರೂ ಇನ್ನು ಹತ್ತಾ ಇದ್ದಾರೆ ಒಬ್ಬೊಬ್ರು ಒಬ್ಬೊಬ್ರೆ. ಯಪ್ಪ, ಈ ಮಕ್ಕಳನ್ನ ಎಲ್ಲ ಕರ್ಕೊಂಡೋದ್ರೆ ಚೋಟ ಭೀಮ್ ಗ್ಯಾಂಗ್ ಎಲ್ಲ ಇದೆಯಲ್ಲ, ಫುಲ್ ಗ್ಯಾಂಗ್ ಗ್ಯಾಂಗೇ ಹೋಗಿದೆ ಇವತ್ತಾದ್ರೆ. ಎಲ್ಲ ಮಕ್ಕಳದೇ ಹಬ್ಬ ಇವತ್ತು. ನಮ್ಮ ಸಿಸ್ಟರ್ಸ್ ಎಲ್ಲ ಹೋಗಿದ್ದಾರೆ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮನೆ ಗಂಡು ಮಕ್ಳು ಯಾರು ಹೋಗಿಲ್ಲ, ಯಾಕಂದ್ರೆ ಅವ್ರಿಗೂ ಕೆಲಸ ಸ್ಕೂಲಲ್ಲಿ ಮತ್ತೆ ಬ್ಯಾಂಕಲ್ಲಿ ಎಲ್ಲ ವರ್ಕ್ ಇದೆ. ಖುಷಿ ಯಾವತ್ತು ಖುಷಿನ ಅರ್ಜೆಂಟಿಗೆ ರೆಡಿ ಮಾಡಿರೋದು. ಹಾಗೆ ಎಲ್ರೂ ಹೋದ್ರು. ನನಗೂ ಹೋಗ್ಬೇಕು ಅಂತ ಭಾಳ ಮನ್ಸಿತ್ತು. ಸೊ ನಂದು ಮೇಕಪ್ ಇರೋದಕ್ಕೆ ಸುಮ್ಮನೆ ಅದೇ, ಇಲ್ಲಾಂದ್ರೆ ನಾನು ಹೊರಡ್ತಿದ್ದೆ ನೋಡಿ. ನನಗೂ ಯಾಕೋ ಮಿಸ್ ಮಾಡ್ಕೊಂಡೆ ಅನ್ನಿಸ್ತು. ಇರಲಿ, ಅಲ್ಲಿ ಹೋಗಿದ್ರೆ ಇನ್ನೂ ಫುಲ್ ವಿಡಿಯೋ ನಿಮಗೆ ಸಿಕ್ಕಿರೋದು. ಚೆನ್ನಾಗಿ ಅಲ್ಲಿನೂ ಚೆನ್ನಾಗಿ ಫಂಕ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ಬಟ್ ನಾನಿಲ್ಲ ಅಷ್ಟೇ, ನಾನೇ ಮಿಸ್ ಮಾಡಿಕೊಂಡೆ. ಇರಲಿ, ನೆಕ್ಸ್ಟ್ ನಾಮಕರಣ ಇದೆ, ನೋಡೋಣ ಎಲ್ಲದನ್ನು.
ಅಯ್ಯೋ ಅಯ್ಯೋ, ಬಾಯ್ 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 ಪಾಪು. ಮನನ್ ಕಳ್ಸ, ಮನನ್ ಕಳ್ಸಕ್ಕ, ಮನನ್ ಕಳ್ಸ. ಏ ನಿಧಾನ ಕತ್ತು ಶಾಂತಕ್ಕ. ಬಾಯ್ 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 ಖುಷಿ. ಆಕೆ ಆಕಿಗ್ ನಿದ್ದಿಲ್ಲ. ಬಾಯ್ ಬಬ್ಬು. ಬಬ್ಬು ಬಬ್ಬು ಬಾಯ್. ನೀನ್ ಬರ್ತೀಯ ಅಂತ ನಾನು ನಂದು ಇವತ್ತು ಮೇಕಪ್ ಇಲ್ಲದ್ರೆ ಬರ್ತಿದ್ದೆ ನಾನು. ಬಾಯ್ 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 ಬಾಯ್.
ಫೈನಲಿ ಅವರೆಲ್ಲ ಊರಿಗೆ ಹೋದರು. ಮತ್ತು ಆಮೇಲೆ ನಂದು ಕೆಲಸ ಇನ್ನು ಮೇಕಪ್ಗೆಲ್ಲ ಇಟ್ಕೊಂಡಿರೋದೆಲ್ಲ ನೋಡ್ಕೋಬೇಕಲ್ವ. ಅವರು ಸಾರಿ ಡ್ರಾಪ್ಗೆ ಅಂತೇಳಿ, ಪ್ರೀ ಪ್ಲೇಟ್ಗೆ ಅಂತೇಳಿ ಸಾರಿ ಕೂಡ ಕೊಟ್ಟು ಹೋಗಿದ್ರು ಮೊದಲೇ ಅವ್ರು ನನಗೆ. ಸೊ ಹಂಗಾಗಿ ಅವ್ರದ್ದೆಲ್ಲ ಪ್ರೀ ಪ್ಲೇಟ್ ಎಲ್ಲ ಮಾಡಿ ಇಟ್ಕೊಂಡು ಮತ್ತೆ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು, ಅಡುಗೆ ಅಂತೂ ಏನಿರಲಿಲ್ಲ, ಯಾಕಂದರೆ ಬೆಳಿಗ್ಗೆದು ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ ಮನೆಗೆ ಅಂತೇಳಿ. ಸೊ ಇನ್ನು ಎಲ್ಲ ನೋಡ್ಕೋಬೇಕು, ನಾನು ಪದೇ ಪದೇ ನೋಡ್ಕೋಬೇಕು, ಒಂದಿಲ್ಲ ಅಂದರೂ ನಮಗೆ ತುಂಬಾ ತೊಂದರೆ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಸದ್ಯ ಬೆಡ್ ಮೇಲೆ ಮಾಡ್ಕೋತಿದ್ದೀನಿ ಪ್ರೀ ಪ್ಲೇಟ್ ಎಲ್ಲ. ನಾನು ಸ್ಯಾರಿ ಡ್ರಪ್ ಟೇಬಲ್ ತಂದ್ಕೊಂಡಿಲ್ಲ, ಒಂದು ಐರನಿಂಗ್ ಬಾಕ್ಸು ಮತ್ತು ಸ್ಯಾರಿ ಡ್ರಪ್ ಪ್ಲೇಟ್ ಎರಡು ಟೇಬಲ್ ಸಾರಿ ಎರಡು ತಂದ್ಕೋಬೇಕು. ಸದ್ಯ ಇದರಲ್ಲೇ ನಡೆಸ್ತಾ ಇದ್ದೀನಿ. ಪೈಸಾ ಇಲ್ವಲ್ಲ ಫ್ರೆಂಡ್ಸ್, ಕಾಸು ಇಲ್ವಲ್ಲಮ್ಮ, ದುಡ್ಡು ಇಲ್ವಲ್ಲಮ್ಮ, ಪೈಸೆ ಇಲ್ವಲ್ಲಮ್ಮ, ಹಂಗಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಪೈಸಾ ಇಲ್ಲ, ಖಾಲಿ ಆಗ್ಬಿಟ್ಟಿದೆ ಎಲ್ಲ ಪೈಸಾ. ತುಂಬ ತುಂಬ ಕಷ್ಟದಲ್ಲಿದ್ದೀನಿ ನಾನು.
ಹಾಗೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮತ್ತೆ ನಾನು ರೀಚೆಕ್ ಮಾಡಿಕೊಂಡೆ. ನನಗೆ ಯಾವ್ಯಾವ ಇಟ್ಕೊಂಡಿದ್ದೀನಿ, ಯಾವ್ಯಾವ ಬೇಕು ಯಾವ್ಯಾವ ಬೇಡ, ಆಲ್ಮೋಸ್ಟ್ ಎಲ್ಲ ಬೇಕಾಗಿರೋ ಇಟ್ಕೊಂಡಿದ್ದೀನಿ. ತುಂಬಾ ಸ್ಟ್ರಗಲ್ ಪಡಬೇಕು, ಒಂದಿಲ್ಲ ಅಂದ್ರೂ ತೊಂದರೆ ಆಗ್ಬಿಡುತ್ತೆ. ತೆಗಿಯೋದೇನು ಕಷ್ಟ ಆಗಲ್ಲ ಫ್ರೆಂಡ್ಸ್, ಎಲ್ಲ ನೋಡಿ ಚೆಕ್ ಮಾಡಿ ಇಟ್ಕೋಬೇಕಲ್ಲ. ಇಟ್ಕೊಳ್ಳುವಾಗೆ ತುಂಬ ರಿಸ್ಕ್ ಅನ್ಸ್ಬಿಡುತ್ತೆ, ಯಾಕೆ ಅಂದರೆ ಒಂದೊಂದು ಮಿಸ್ ಆದರೂ ನಮಗೆ ಪ್ರಾಬ್ಲಮ್ಮೇ ಅಲ್ಲಿ. ಅವ್ರು ಕೂಡ ಹೇಳಿದರು ನಾಲ್ಕು ಗಂಟೆಗೆ ನಾಲ್ಕುವರೆಗೆ welcome ಮಾಡ್ಕೋತಾರೆ ಅಕ್ಕ, ನಮಗೆ ಅಷ್ಟೊತ್ತಿಗೆ ನೀವು ಬಂದು ರೆಡಿ ಮಾಡ್ಬೇಕಂತೇಳಿ. ಆ್ಯಂಡ್ ಅಷ್ಟೊತ್ತಿಗೆ ಹೋಗಿ ನಾನು ಇಲ್ಲಿ ಎರಡು ಗಂಟೆಗೆ ಬಿಟ್ಟೆ. ಹೋಗಿ ಅಲ್ಲೆಲ್ಲ ರೂಮ್ ಗೀಮ್ ಎಲ್ಲ ನೋಡ್ಕೋಬೇಕಲ್ವ ನಾನು, ನಮಗೆ ಆ ಥರ ಬೇಕು ಆ ಥರ ಸೆಟ್ ಮಾಡ್ಕೋಬೇಕು ಎಲ್ಲನೂ. ಫೈನಲಿ ಎಲ್ಲ ಇಟ್ಕೊಂಡು ನಾನು ರೆಡಿಯಾಗಿ ಫಂಕ್ಷನ್ಗೆ ಹೊರಟಿದ್ದೆ ನೋಡಿ. ಮತ್ತು ನನಗೆ ಒನ್ ಡೇ ಅಲ್ಲಿ ಉಳ್ಕೋಬೇಕಿತ್ತಲ್ವ, ಹಾಗೆ ನಾನೆಲ್ಲ ರೆಡಿಯಾಗಿ ಫೈನಲಿ ಚೌಟ್ರಿಗೆ ಹೋದ್ವಿ. ಅವ್ರು ಬೇರೆ ಟೈಮ್ ಬೇರೆ ಕೊಟ್ಟಿದ್ರು, ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಮುಗಿಸ್ಕೋಬೇಕಂತೇಳಿ. ಸಿಕ್ಕಾಬಟ್ಟೆ ರೂಮಲ್ಲಿ ತುಂಬ ಜನ ರೆಡಿಯಾಗವರು ಅವರು ಇವರು. ಒಂದು ನಾಲ್ಕು ನಾಲ್ಕೂವರೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ, ಹತ್ತು ಒಂಬತ್ತುವರೆ ನೈನ್ ತರ್ಟಿ ನೈನ್ವರೆಗೂ ಹಿಂಗೆ ಮಾಡಿಸ್ಕೊತಾನೆ ಇದ್ರು. Back to back back to back hair style ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಅವ್ರ ಅತ್ತಿಗೆ ಅಮ್ಮ ಮತ್ತು ಆಂಟಿ ಗರ್ಲ್ಸ್ ಆಗಿರ್ಬೋದು, ಎಲ್ಲ ಗರ್ಲ್ಸು ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡ್ರು.
ಕಡೆಯಿಂದ ನೀವು ಎಲ್ಲರೂ ಮಾಡಿಸ್ಕೊಂಡು ನೋಡಿ. ಫೋನ್ ಅಂತ ನಾನು ಒಳಗಡೆ ಹಾಕೇ ಬಿಟ್ಟೆ. ಒಂದು ಐದು ನಿಮಿಷ ಏನೋ ಅಕ್ಕನ ಫೋನ್ ಬಂತು ಅಂತೇಳಿ ಮಾತಾಡಿದೆ. ಹಾಗೆ ನಂಗೆ ಮಾಡಿ ನಂಗೆ ಮಾಡಿ ನಿಂಗೆ ಮಾಡಿ ಅಂತ ಬರ್ತಾನೇ ಇದ್ದರು. ಸೊ ಎಲ್ಲನೂ ನಾನು ಇಟ್ಕೊಂಡು ಹೋಗಿದ್ದೆ, ಚೆನ್ನಾಗಾಯಿತು. ಇಲ್ಲಾಂದರೆ ಯಾರಿಗೂ ಮಾಡಲ್ಲ ಅನ್ನೋ ಹಾಗೆ ಆಗ್ತಿತ್ತು. ಇವ್ರ ಕಡೆ ನೋಡಿ ಎಷ್ಟೊಂದು ಸಾಮಾನು ಕೊಟ್ಟಿದ್ದಾರೆ ಯಪ್ಪ. ಲಾಸ್ಟ್ ಎಂಗೇಜ್ಮೆಂಟಲ್ಲೇ ಹಂಗೆ ಕೊಟ್ಟಿದ್ರು friends. Dam Hosapete dam video ಹಾಕಿದ್ದೀನಲ್ಲ, ಅದರಲ್ಲಿ ನೋಡಿ ಎಂಗೇಜ್ಮೆಂಟಲ್ಲಿ ಎಷ್ಟೆಲ್ಲ ಐಟಮ್ಸ್ ಇತ್ತು ಅಂತೇಳಿ. ಇವಾಗಲೂ ಹಂಗೆ ಕೊಟ್ಟಿದ್ದಾರೆ. ಫೈನಲಿ ನಮಗೂ ಒಂದು ರೂಮ್ ಕೊಟ್ಟಿದ್ರು. ನೈಟು ಹೋಗಿ ಮಲ್ಕೊಂಡು ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ನಾವು ತಿಂಡಿಗೆ ಬಂದ್ವಿ ನೋಡಿ. ಎಲ್ಲ ಮುಗಿಸ್ಕೊಂಡು ಮುಹೂರ್ತ ಬೇರೆ ಲೇಟಾಗೈತೆ, ಹನ್ನೊಂದುವರೆಗಿತ್ತು. ಸೊ ಹಂಗಾಗಿ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ತಿಂಡಿ ಕೂಡ ಬೆಳಗ್ಗೆ ಚೆನ್ನಾಗೇ ಮಾಡಿಸಿದ್ರು. ನನ್ನ ಫೇವ್ರೇಟ್ ಇಡ್ಲಿ, ಆದರೆ ಬಿಸಿ ಇರಲಿಲ್ಲ ಫ್ರೆಂಡ್ಸ್. ಇಲ್ಲಿ ಲಕ್ಷ್ಮೀ ಪೂಜೆನೂ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನನಗಿದು ಇಷ್ಟ ಆಯಿತು ನೋಡಿ. ಕಲರ್ ಕಲರ್ಸ್ ಎಲ್ಲ ಅಕ್ಷತೆ ಎಲ್ಲ ಹಾಕಿಬಿಟ್ಟು ಗೊಂಬೆ ಎಲ್ಲ ಗೊಂಬೆಗೆಲ್ಲ ರೆಡಿ ಮಾಡಿಸಿ ತುಂಬ ಚೆನ್ನಾಗೇ ಮಾಡಿದರು. ಹಾಗೆ ನಾವು ಇವಾಗಲೂ ಫೋಟೋ ತಗೊಳಕ್ಕಾಗಲ್ಲ, ಬೈಕೋಬೇಡಿ, ಯಾಕಂದರೆ ಫೋನ್ ಹೊರಗಡೆ ತೆಗಿಯೋಷ್ಟು ಪುರ್ಸೊತ್ತಿಲ್ಲ. ತುಂಬಾ ಕ್ರೌಡ್ ಜಾಸ್ತಿ ರೂಮಲ್ಲಿ, ಒಂದು ಸ್ವಲ್ಪ ಫೋನ್ ಮಿಸ್ ಆದರೂ ಆಗೋಯ್ತಿನ. ಹಾಂ, ಅದಕ್ಕೆ ನಾನು ಯಾವ ಫೋಟೋ ವೀಡಿಯೋಸ್ ಯಾವ ತೊಗೊಂಡಿಲ್ಲ. ಮಧ್ಯಾಹ್ನ ಊಟ ಕೂಡ ಚೆನ್ನಾಗೇ ಮಾಡಿಸಿದ್ರು. ಊಟಕ್ಕೆ ಹೋಗಿದ್ರ ಅಂತ ಕೇಳಬೇಡಿ, ಯಾಕಂದರೆ ನಮಗೂ ಹೊಟ್ಟೆ ಇದೆ, ನಮಗೂ ಹೊಟ್ಟೆ ಪಾಡಿದೆ, ಹೊಟ್ಟೆ ಹಶ್ವಾಗುತ್ತೆ. ಅದರಲ್ಲಿ ಬೇಡ ನಿಂತು ಮಾಡಿ ಮಾಡಿ ಇನ್ನೂ ಹಶ್ವಾಗಿರುತ್ತೆ ನೋಡಿ ಫ್ರೆಂಡ್ಸ್. ಸಖತ್ತಾಗಿ ಕಾಲು ಎರಡು ದಿನ ಅಂತೂ ತುಂಬಾ ನೋವಾಗಿದ್ದು ಫ್ರೆಂಡ್ಸ್ ನನಗೆ, ಯಾಕಂದರೆ ಐದೈದು ತಾಸು ಆರಾರು ತಾಸು ನಿಂತು ಮಾಡಿದ್ದೀನಿ ನೋಡಿ, ಅಷ್ಟು ನೋವಾಗಿತ್ತು. ಇನ್ನು ಮತ್ತೆ ಮುಂದೆ ಒಳ್ಳೆ ವಿಡಿಯೋದಿಂದ ಬರ್ತೀನಿ, ಓಕೆನಾ? Bye friends.